ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು 7ರಿಂದ 8 ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು Golden Ratan Vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ, ಹಾಂ ಸರ್, ನಮಸ್ತೆ.
ಹಾಂ, ನಮಸ್ಕಾರ ಸರ್. ನಮಗೊಂದು ಮಾರುತಿ ಸುಜುಕಿ ಓಮಿನಿ ಗಾಡಿ ಕಳಿಸ್ಕೊಡಿದ್ರಿ.
ಹೌದು ಸರ್.
ಮಾಡಲ್ ಏನಿತ್ತು ಸರ್ ಅದು?
ಅದು sir, 2004, sixth owner. January, February, March insurance ಕಟ್ಟಿರೋದು. March to March next year insurance. ಇನ್ನೂ 2 ವರ್ಷ 3 ತಿಂಗಳು FC ಇದೆ.
ಓಕೆ.
ಆಮೇಲೆ ಗಾಡಿ ಕಂಡೀಷನಲ್ಲಿ ಮಾತ್ರ ನಂಬರ್ ಒನ್ ಇದೆ. ನಾನು ತಗೊಂಡು ಒಂದು 10-11 ಸಾವಿರ ಗಂಟೆ ಖರ್ಚು ಮಾಡಿದೆ ಗಾಡಿ ಕಂಡೀಷನ್ಗೆ. ಗಾಡಿ ಸುಮ್ಮನೆ ನಿಲ್ಸೋಕ್ಕೆ ಇಲ್ಲಿ ಭಾಳ ಟಾರ್ಚರ್ ಕೊಡ್ತಾವ್ರೆ, ಗಾಡಿ ಎತ್ತು ಗಾಡಿ ಎತ್ತು ಅಂತ. ನಾವು ನಿಲ್ಸಿರೋದಂತವು ನಮ್ಮ ಮನೆಯಿಂದ 200-300 ಮೀಟ್ರು. ಹೋದಾಗೆಲ್ಲ ಟಾರ್ಚರ್ ಕೊಡ್ತಾರೆ. ಅದಕ್ಕೆ ಸುಮ್ಮನೆ ಗಾಡಿ ಪಾರ್ಕಿಂಗ್ ಹಿಂಸೆ ಇಟ್ಕೊಂಡು ಏನಕ್ಕೆ ಅಂತ ಮಾರ್ಬಿಡೋಣ ಅಂತ.
ಓಕೆ, ಇವಾಗ ಇನ್ಸೂರೆನ್ಸು ಮಾರ್ಚ್ ತಿಂಗಳಲ್ಲಿ ಕಟ್ಟಿದ್ದೀರಾ?
ಹಾಂ, ಮಾರ್ಚ್ಗೆ ಟು ಮಾರ್ಚು ಇನ್ಶೂರೆನ್ಸ್ ಇದೆ ಈಗ 26ಗೆ.
ಓಕೆ, ಇನ್ನೂ 10 ತಿಂಗಳಿದೆ ಇವಾಗ ಇನ್ಸೂರೆನ್ಸ್.
ಹಾಂ, 8ನೇ ತಿಂಗಳು, ಈ 8ನೇ ತಿಂಗಳಿಂದ ಇನ್ನೂ 2 ವರ್ಷ ಆಚೆಗೆ ಎರಡು ಎರಡು ವರ್ಷ FC ಇದೆ. ಗಾಡಿ ಕಂಡೀಷನಲ್ಲಿ ಏನು ಮಾತಾಡೋಂಗಿಲ್ಲ, ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಕಿಲೋಮೀಟ್ರ್ ಎಷ್ಟು ಓಡಿಸಿದ್ದಾರೆ ಇವಾಗ? ಎಷ್ಟಾಗಿದೆ ರನ್ನಿಂಗ್?
ಅದು ಸರ್, ನಾನು ತಗೊಂಡಾಗ 16,800 ಇತ್ತು ಅದು.
ಅಂದರೆ ಮೀಟ್ರ್ ಬಂದಾಗಿದೆ ಅದು?
ಇದಾಗ್ಬಿಟ್ಟಿತ್ತು. ಹಾಂ, ಇಲ್ಲ, ಬಂದಾಗಿಲ್ಲ ಅದು. ಇದು ಮಾಡಿದ್ರು ಅನ್ಸುತ್ತೆ, ಇದು ಚೇಂಜ್ ಏನೋ ಮಾಡಿದ್ರು ಅನ್ಸುತ್ತೆ.
ಓಕೆ, ಮಾಡಲ್ ಎಷ್ಟು ಅಂದರೆ 2000?
ಈಗ 2004.
ಓಕೆ.
ಆರನೇ ಓನರು.
2004 ಅಂದರೆ ಮೀಟ್ರ್ ಬಂದೇ ಆಗಿದೆ ಸರ್ ಅದು. 17,000 ಹೆಂಗೆ ಓಡುತ್ತೆ, ಹೌದಾ?
ಇಲ್ಲ, ಅದು ಗೊತ್ತಾಯ್ತು ಸರ್. ಅದು ಮತ್ತೆ ರೀ ಇದು ಮಾಡವ್ರೆ ಅನ್ಸುತ್ತೆ.
ಓಹೋ ಹೋ, ಹೌದಾ?
ನನ್ನ ಕೈ ಬಂದಾಗ 16,800 ಇತ್ತು.
ಓಕೆ, ಮೀಟ್ರ್ ಎಲ್ಲ ಬಂದಾಗಿ ರೀಸ್ಟಾರ್ಟ್ ಮಾಡಿದ್ದಾರೆ ಅದು, ಹೌದಾ?
ಇವಾಗ 18,000 ಆಗಿದೆ, ಎರಡು ಸಾವಿರ ಏನು ಸರ್?
ಮೀಟ್ರ್ ಬಂದಾಗಿತ್ತು ಅದು, ಮತ್ತೆ ರೀಸ್ಟಾರ್ಟ್ ಮಾಡ್ಯಾರ ಅವರು, ಹೌದಾ?
ಹಾಂ, ಇರ್ಬೇಕೇನೋ. ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಆಟೋದ ಬಗ್ಗೆ ಎಲ್ಲ ಗೊತ್ತು.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇದೆ?
ಸರ್, ಮೂರು ಟೈರು 60% ಇದೆ, ಒರ್ಜಿನಲ್ ಟೈರು.
ಹಾಂ.
ಒಂದು 50% ಇದೆ. ಸ್ಟೆಪ್ನಿ ಅದೇ ಮಾಮೂಲಿ ಏನಂತ ಹೇಳ್ಕೊಳಂಗಿಲ್ಲ, ಒಟ್ಟಲ್ಲಿ ಸ್ಟೆಪ್ನಿ ಯೂಸ್ ಆಗೋಂಗಿದೆ, ಒಂದು 20% ಇದೆ. ಗಾಡಿ ಕಂಡೀಷನ್ ಏನು ಮಾತಾಡೋಂಗಿಲ್ಲ, ಅಷ್ಟು ಕಂಡೀಷನ್ ಇದೆ. ಹೊಸ ಬ್ಯಾಟ್ರಿ ಇದೆ.
ಕಂಡೀಷನ್ ಇದೆ. ಇಂಜನ್ ಎಲ್ಲ ಕೆಲಸ ಮಾಡಿಸಿದ್ದೀರಾ?
ಇಂಜಿನು ಫಸ್ಟ್ ಕ್ಲಾಸ್ ಇದೆ ಸರ್. ಮೊನ್ನೆ ಒಂದು 10,000 ಗಂಟೆ ಅದಕ್ಕೇ ಮೇಯ್ನ್ ಕೆಲಸನೇ ಮಾಡಿಸಿದ್ದು.
ಓಕೆ, ತೊಗೊಳೋರಿಗೆ ಏನು ₹1 ಕೆಲಸ ಇಲ್ಲ.
ಆಮೇಲೆ ಫ್ಲೋರ್ ಮ್ಯಾಟ್, ಹೊಸ ಫ್ಲೋರ್ ಮ್ಯಾಟ್ ಹಾಕ್ಸಿದ್ದೀನಿ 3,500 ಕೊಟ್ಟು.
ಹಾಂ.
ಗಾಡಿ ಏನು ಕಂಡೀಷನಲ್ಲಿ ಏನು ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ ಸರ್.
ಓಕೆ ಸರ್, 5 ಸೀಟ್ರ್ ಏನು 7+1 8 ಸೀಟ್ರಾ ಸರ್ ಇದು?
ಇದು ಸರ್ 5 ಸೀಟ್ರು ಸರ್.
ಹೌದಾ?
ಹೌದು.
LPG, CNG ಏನು ಆ್ಯಡ್ ಮಾಡಿದರೆ ಪ್ಯೂರ್ ಪೆಟ್ರೋಲಲ್ಲಿ ಮಾತ್ರ ಓಡ್ತಾ ಇದೆಯಾ?
ಸರ್, ಇದು LP, ಇದು ಪೆಟ್ರೋಲ್ ಇದ್ದಿದ್ದು.
ಹಾಂ.
ನಾನು ವ್ಯಾಪಾರಕ್ಕೆ ಇದು ಮಾಡಮ್ಮ ಅಂದ್ಬಿಟ್ಟು ಅದು ಹಂಗೇನೆ ಇದು ಮಾಡಿ ಅವರೆಲ್ಲ ಬಿಚ್ಚಿ ಹಂಗಂಗೆ ಕೊಟ್ಟರು. ನಾನು ಗಾಡಿ ತಗೊಂಡಾಗ.
ಹಾಂ.
ನಾನು ತಗೊಂಡೆಲ್ಲ ಟ್ಯಾಂಕ್ ಸರ್ವೀಸು, ಕಿಟ್ಟು ಎಲ್ಲ ಚೇಂಜ್ ಮಾಡಿದ್ದೀನಿ.
ಓಕೆ.
3,500 ಕೊಟ್ಟು ಕಿಟ್ಟು ಹಾಕಿದ್ದೀನಿ, ಲೇಟೆಸ್ಟ್ ಕಿಟ್ಟು. ಅದು ಓಲ್ಡ್ ಕಿಟ್ಟಲ್ಲಿ ಗಾಡಿ ರಿಚಿಂಗ್ ತಗೊಳ್ಳೋದು.
ಹಾಂ ಹಾಂ.
ಎಲ್ಲಂದ್ರಲ್ಲಿ ಆಫ್ ಆಗಿಬಿಟ್ರೆ ಸ್ಟಾರ್ಟ್ ಆಗಲ್ಲ, ಯಾವಾಗಲೂ ಸ್ಟಾರ್ಟ್ ಆಗೋದು, ಆ ಥರ ಆಗ್ತಾಯಿತ್ತು.
ಓಕೆ.
ಅದಕ್ಕೆ ಗ್ಯಾಸ್ ಕೆಲಸ ಫುಲ್ಸ್ ಮಾಡೋದು, ನನಗೆ ಗ್ಯಾಸಲ್ಲೇ ನಾನು ಓಡಿಸ್ಬೇಕು ಅಂದ್ಬಿಟ್ಟು, ವ್ಯಾಪಾರಕ್ಕೆ ಬೇಕಲ್ಲ ಅಂದ್ಬಿಟ್ಟು ನಾನು ಗ್ಯಾಸ್ ಎಲ್ಲ ರೆಡಿ ಮಾಡಿಸಿದ್ದೀನಿ.
ಓಕೆ, ಇವಾಗೆಲ್ಲ
ಇನ್ನೊಂದು ಏನಂದರೆ ನಾನು ಏನು ಸರ್?
ಇವಾಗೆಲ್ಲ ಕರೆಕ್ಟಾಗಿದೆಯಾ?
ಕಂಡೀಷನ್ ಬಗ್ಗೆ ಏನು ಮಾತಾಡೋಂಗಿಲ್ಲ ಸರ್. ಬೇಕಾದ್ರೆ ಅವ್ರ ಗಾಡಿ ಏನು ತಗೊಂಡೋಗ್ಬಿಟ್ಟು ನಂಗೆ ಇಷ್ಟ ಆಗಲಿಲ್ಲ ಅಂದರೆ ಬೇಕಾದ್ರೆ ವಾಪಸ್ ಇಸ್ಕೊಳ್ಳಬೇಕಾದ್ರೂ ಇಸ್ಕೊಳ್ತೀವಿ.
ಹ್ಞೂ.
ಅಷ್ಟು ಗಾಡಿ ನೋಡಿದ್ರೆ ಯಾರು ಬಿಡಲ್ಲ ಸರ್, ಆ ರೇಂಜ್ಗೆ ಐತೆ.
ಓಕೆ,
ನಾನು ಬರೀ ಏನು ಸರ್?
ಸ್ಟಾರ್ಟ್ ಆತೆಲ್ಲ ಆಗುತ್ತೆ ಕರೆಕ್ಟಾಗಿ ಇವಾಗ?
ಹಾಂ, ಗಾಡಿ ರನ್ನಿಂಗೆಲ್ಲ ನಾನು ವಾರಕ್ಕೊಂದು ಸಲ ಸ್ಟಾರ್ಟ್ ಮಾಡ್ತೀನಿ, ಒಂದು ರೌಂಡ್ ಹೊಡಿತೀನಿ, ಬ್ಯಾಟ್ರಿ ಡೌನ್ ಆಗುತ್ತೆ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ.
ತಗೊಂಬಂದು ತಿರ್ಗಾ ಅಲ್ಲೇ ನಿಲ್ಲಿಸ್ತೀನಿ. ನಿಂತು ನಿಂತು ಗಾಡಿ ಧೂಳು ಹಿಡ್ದು ಹಾಳಾಗ್ತಾಯಿದೆ ಅಲ್ಲಿ, ಮಳೆಗಾಲ ಬೇರೆ.
ಹೌದು.
ನಾನು ನೆಕ್ಸ್ಟು ಹೊಸ ವರ್ಷದ ಮೇಲೆ ಏನಾರು ಮಾಡುಮ ವ್ಯಾಪಾರ, ಅಲ್ಲಿಗಂಟ ಸುಮ್ಮನೆ ಏನಕ್ಕೆ ಅನ್ನೋ ಲೆಕ್ಕಾಚಾರದಲ್ಲಿ ಗಾಡಿ ಸೇಲ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ. ಓಕೆ ಸರ್, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಈ ಥರ ಏನಿಲ್ಲ?
ಆ ಥರ ಏನೂ ಇಲ್ಲ ಸರ್. ಆ ಥರ ಏನೂ ಇಲ್ಲ ಸರ್.
ಫುಲ್ ಕ್ಲಿಯರಾಗಿ ಇಟ್ಕೊಂಡಿದ್ದೀರಾ?
ಹೌದು ಸರ್.
ಓಕೆ ಸರ್, ರೇಟ್ ಏನು ಹೇಳತ್ತೀರಿ ಇವಾಗ ಇದಕ್ಕೆ ನೀವು?
ಸರ್, ಅದು ನಾನು ರೇಟು ಒಂದು 87 ಹೇಳ್ತೀನಿ. ನಿಮ್ಮ ಕಡೆಯಿಂದ ಬಂದರೆ, ಹಾಂ, 87,000.
87,000?
ನಿಮ್ಮ ಕಡೆಯಿಂದ ಬಂದರೆ ಒಂದು 82.
ಹ್ಞೂ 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 ಓಕೆ, ಕೊಡೋ ರೇಟ್ ಏನು ಐತ್ರಿ ಸರ್ ನಿಮ್ಮದು ಫೈನಲ್?
ಸರ್, ಫೈನಲ್ ಅಂದರೆ ನಾನು ಇನ್ನೂ ಕಮ್ಮಿ ಮಾಡ್ಬೋದಾಗಿತ್ತು ಸರ್. ಗಾಡಿ ಕಂಡೀಷನ್ಗೆ ನಾನು 10-12 ಸಾವಿರ ಖರ್ಚು ಮಾಡಿದ್ದೀನಿ. ಅದು ಬಿಟ್ಟರೆ ನಾನು ಗಾಡಿನೂ ಯೂಸ್ ಮಾಡಿಲ್ಲ.
2004 ಅಂದ್ರಲ್ಲ? 2004 ಅಂದ್ರಲ್ಲ ನೀವು?
ಹೌದು ಸರ್. ಇನ್ನು ನಿಮ್ಮ ಕಡೆಯಿಂದ ಬಂದರೆ ಬೇಕಾದ್ರೆ ರೌಂಡ್ ಫಿಗರ್ ಮಾಡಿಕೊಡ್ತೀನಿ ಸರ್.
ಎಷ್ಟು, 80,000ಕ್ಕೆ ಮಾಡಿಕೊಡ್ತೀರಾ?
ಹಾಂ, ರೌಂಡ್ ಫಿಗರ್ ಮಾಡಿಕೊಡ್ತೀನಿ.
ಓಕೆ ಸರ್, ತಮ್ಮ ಲೊಕೇಶನು?
Bangalore BTM layout.
Okay sir, ಅಲ್ಲೇನೇ ಇರೋದು?
ಹೌದು ಸರ್.
ಓಕೆ.
ಇನ್ನೊಂದೇನೋ ಸರ್, ಮಾಡಲು ನೋಡಿ ತಗೊಳ್ಳೋದಕ್ಕಿಂತ ಮೇಯ್ನ್ ಗಾಡಿ ಕಂಡೀಷನ್ನು ಮಾತ್ರ ನಂಬರ್ ಒನ್. ನಾನು ಅದು ನೋಡಿ, ನಾನು ಯೂಟ್ಯೂಬಲ್ಲಿ ಒಂದು 800,000 ಗಾಡಿ ಅಂತ ನೋಡಿದ್ದೆ. ಅದರಲ್ಲಿ ಇದು ನನಗೆ ಭಾಳ ಇಷ್ಟ ಆಯ್ತು. ಗಾಡಿ ಕಂಡೀಷನ್ ನೋಡಿ ನಾನು ಶಿವಮೊಗ್ಗ ಹೋಗಿ ತಗೊಬಂದಿದ್ದು.
ಹ್ಞೂ ಹ್ಞೂ
ಇದು ಶಿವಮೊಗ್ಗ ರಿಜಿಸ್ಟ್ರೇಷನ್ನು.
ಹೌದಾ? ಓಕೆ.
ಅದರಲ್ಲಿ ಶಿವಮೊಗ್ಗ, ಹಾಸನ ಆ ಕಡೆಯವ್ರಿಗೆ ಇನ್ನೂ ಅನುಕೂಲ. ನಾನು ಟ್ರಾನ್ಸ್ಫರ್ ಕೂಡ ಮಾಡ್ಕೊಂಡಿಲ್ಲ.
ಹ್ಞೂ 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 ಇವಾಗ ತೊಗೊಂಡ್ರೆ ಅಲ್ಲೇ ಟ್ರಾನ್ಸ್ಫರ್ ಮಾಡಿಕೊಡ್ತೀರಾ?
ಇಲ್ಲ, ಅವ್ರು ಮಾಡಿಸ್ಕೋಬೇಕು ಸರ್.
ಅವರೇ ಮಾಡಿಸ್ಕೋಬೇಕಾ?
ಹೌದು.
ಓಕೆ ಸರ್, ಇವಾಗ 80,000 ಕೊಡ್ತೀರಾ ಇವಾಗ ನೀವು ಕಾಂಟ್ಯಾಕ್ಟ್ ನಂಬರ್ ಇದೆ
ಅದಕ್ಕೇ ನಾನು 80,000 ಕೊಡ್ತಾ ಇರೋದು. ಯಾಕಂದರೆ 1,000 2,000 ಓಡಾಟ ಖರ್ಚು ಬರ್ತದೆ. ಅದು ಆ ಕಡೆಯವ್ರು ತಗೊಂಡ್ರೆ ಇನ್ನೂ ಅವ್ರಿಗೆ ಅನುಕೂಲ. ಅದು ಶಿವಮೊಗ್ಗ RTO.
ಹಾಂ ಹಾಂ ಓಕೆ. ಇದೇನಾ?
ಅವ್ರ ಪಾರ್ಟಿ ನನಗೆ ಚೀಟಿ ಮಾಡಿಬಿಟ್ರು. ಗಾಡಿ ಕೊಟ್ಟವರು CC ಕೊಡ್ತೀನಿ ಅಂದ್ಬಿಟ್ಟು ಎಲ್ಲ ಫುಲ್ ಕಾಸೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಬಂದಿದ್ದು.
ಹ್ಞೂ ಹ್ಞೂ
ಅವರು ಕೊನೆಗೆ ಫೋನ್ ಎತ್ತಿಲ್ಲ, ಚೀಟಿ ಮಾಡಿಬಿಟ್ರು, CC ಕೊಡಲಿಲ್ಲ. ಇಲ್ಲ, ನನಗೆ ಕೊಟ್ಟಿದ್ರೆ ನಾನು ಕೊಡ್ತಾಯಿದ್ದೆ.
ಇವಾಗ ಹ್ಯಾಂಗೆ ಮಾಡೋದು ಸರ್ ಇವಾಗ ಅದು?
ಅದಕ್ಕೆ ನಾ ಇರೋದು ಓಪನಾಗಿ ಹೇಳ್ತಾ ಇದ್ದೀನಿ. ಏನು ಸರ್?
ಇವಾಗ ಹ್ಯಾಂಗೆ ಮಾಡೋದು ಅದು?
ಅದು ಸರ್ ಒರಿಜಿನಲ್ 29/30/ ಸೈನ್ ಹಾಕಿದ್ದಾರೆ, ಒರಿಜಿನಲ್ RC card ಕೊಟ್ಟಿದ್ದಾರೆ.
ಹ್ಞೂ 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 ಓಕೆ.
ಅಷ್ಟಿದ್ರೆ ಸಾಕು, ಅವರವರೇ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕು.
ಹ್ಞೂ ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ. ಕಾಂಟ್ಯಾಕ್ಟ್ ನಂಬರ್ ಇದೇನಾ ನಿಮ್ಮದು?
ಹಾಂ, ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡಿ.
ಸರ್, ಇನ್ನೊಂದು ಏನಂದರೆ ಸರ್, ನನಗೆ ಹೇಳ್ತಾ ಇರೋ ರೇಟಲ್ಲೂ ಬೇಕಾದ್ರೆ ನಿಮ್ಮ ಕಡೆಯಿಂದ ಬಂದರೆ, ಅಂದರೆ ಜಾಸ್ತಿ ನೆಗೋಷಿಯಬಲ್ ಆಗಲ್ಲ.
ಹ್ಞೂ ಹ್ಞೂ
ಹಾಂ, ಅದು ಬಿಟ್ಟರೆ ಇನ್ನೂ ಸ್ವಲ್ಪ ಆದಷ್ಟು ಲೈಟಾಗಿ.
ಓಕೆ ಸರ್, ಆದಷ್ಟು ಲೈಟಾಗಿ ಮಾಡಿ.
ಯಾಕಂದರೆ ಗಾಡಿ ಸರ್ ಕಂಡೀಷನ್ಗೆ ಸರ್ ಅಷ್ಟಿಷ್ಟು ಇದಿಲ್ಲ ಖರ್ಚು ಮಾಡಿ. ನಾನು ಗಾಡೀಲಿ ಭಾಳ ಭಾಳ ಹುಚ್ಚ ಗಾಡಿ ನೀಟಾಗಿ ಇಡೋದ್ರಲ್ಲಿ.
ಹ್ಞೂ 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 ಓಕೆ sir.
ಅದು ತಂದಾಗ ಅದರಲ್ಲಿ ಅರ್ಧನೂ ಕಂಡಮಾಗಿತ್ತು. ನಾನು ಸಣ್ಣ ಪುಟ್ಟ ಟಚಪ್ ಅದು ಇದು ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ.
Okay sir, update ಮಾಡ್ತೀನಿ. ಯಾಕಂದ್ರೆ ಹೆಸರಲ್ಲಿ ಒಂದು ಅವರೇ ಮಾಡಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೋಡಿ ಲೈಟಾಗಿ ಲಗೇಜ್ ಮಾಡಿಕೊಟ್ಟು ಸೇಲ್ ಆಗುತ್ತೆ.
ಮಾಡಿ. ಹ್ಞೂ, ಸರಿ sir.
Okay sir, thank you.
ಹಾಂ ಸರಿ, thank you.